ಸುರಿಲಿ ಸುರಿಲಿ.
ಸುರಿಲಿ ಸುರಿಲಿ.
ಚೆನ್ನಾಗಿ ಬಂದಿದೆ. ಮತ್ತೆ ಇಲ್ಲಿ ನೋಡಿ.
ಒಂದಾ ನೀಟಾಗಿ ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ದಾರೆ ನಮಗೆ.
ಏ ಬೇಡ ಬೇಡ ಬೇಡ. ಜೆ ಸಿ ರೋಡಿಗೆ ಬಂದ್ವಿ, ತುಂಬಾ ಟ್ರಾಫಿಕ್ ಅಂದ್ರೆ ಟ್ರಾಫಿಕ್.
ಇದೇನಾ ಮಾಡಿದ್ ನಾವು? ಹಾಂ, ಇದೆ ಇದೆ.
ಹ್ಞೂ ಅದೇ.
ಇದೊಂದು ಒಂದಷ್ಟು ಸೆಲೆಕ್ಟ್ ಮಾಡಿದ್ದೀವಿ. ಓಕೆ, ಈಗ ನಾವು ನಮ್ಮ ಮನೆಯ ಟೈಲ್ಸ್ ಸೆಲೆಕ್ಷನ್ಗೆ ಬಂದಿದ್ದೀವಿ. ನಾನು, ವೇಣು ಮತ್ತು ಅಂಕಲ್ಲು. ಇದೊಂದು ಒಂದಷ್ಟು ಸೆಲೆಕ್ಟ್ ಮಾಡಿದ್ದೀವಿ. ಸೊ ಇದೊಂದು ಅಂತ ಅನ್ಕೊಂಡಿದ್ದೀವಿ. ಇದು ಬಾತ್ರೂಮ್ಗೆ,
ಹ್ಞೂ ಬಾತ್ರೂಮ್ ಇವಾಗ ಫಸ್ಟು ಬಾತ್ರೂಮ್ಗೆ ಸೆಲೆಕ್ಟ್ ಮಾಡ್ತಾ ಇದ್ದೀವಿ.
ಬಾತ್ರೂಮ್ ವಾಲ್
ಬಾತ್ರೂಮ್ಸ್ ಮಾತ್ರ ಮಾಡ್ತಿದ್ದೀವಿ. ಸೊ ನೋಡೋಣ ಮುಂದಕ್ಕೆ, ಅಂದರೆ ನಿಮಗೆ ತೋರಿಸ್ತೀವಿ ಯಾವ ಯಾವುದು ಸೆಲೆಕ್ಟ್ ಮಾಡಿದ್ವಿ ಅಂದ್ಬಿಟ್ಟು.
ಫಿಟ್ಟಿಂಗ್ ಆದಮೇಲೆ ವಾಲ್ದು ತೋರಿಸಿ.
ಹಾಂ, ಅದೇ ಅವೆಲ್ಲ ತೋರಿಸ್ತೀವಿ ನಿಮಗೆ.
ಅಂದರೆ ಒಂದಿಷ್ಟು ಸೆಲೆಕ್ಟ್ ಮಾಡಿದ್ದೀವಿ, ಅದರಲ್ಲಿ ಯಾವುದು ಸೆಲೆಕ್ಟ್ ಅಂತ ಇನ್ನೂ ಫೈನಲ್ ಯಾವುದು.
ಸೊ ಅದರಲ್ಲಿ ಎಲ್ಲ ಕೂತು ಡಿಸ್ಕಸ್ ಮಾಡಿ ಫೈನಲ್ ಮಾಡಿ ನಿಮಗೆ ತಿಳಿಸ್ತೀವಿ. ಸೊ ಈಗ ಬನ್ನಿ, ಇನ್ನೂ ಇನ್ನೂ ಸೆಲೆಕ್ಷನ್ ಇದೆ, ಸೊ ಮಾಡ್ಬಿಟ್ಟು ಸಿಗ್ತೀವಿ.
Sir, table table wash basin ಇದು, ಟೇಬಲ್ ಟಾಪ್. ಟೇಬಲ್ ಮಾಡಿ ಈ ಥರ ಕುಂದಿಸ್ಬೇಕು. ಅದಕ್ಕೆ ಸಪ್ರೇಟ್ ಗ್ರಾನೈಟ್ ಪೀಸ್ ಎಲ್ಲ ಬರುತ್ತೆ.
ಓಕೆ, ಈ ಥರ ಟೇಬಲ್ ಮಾಡಿ
ಹಾಂ, ಟೇಬಲ್ ಟಾಪ್ ಇವೆಲ್ಲ.
ಬಾತ್ರೂಮು ಇದೆ ಅಲ್ಲ?
ಹಾಂ, ಇದು ಸಿಂಗಲ್ ಪೀಸು ಡೈಮಂಡ್ ಅಂತ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಸಾಫ್ಟ್ ಕ್ಲೋಸ್ ಇದು ಬಿಡಿ, ಸಾಫ್ಟ್ ಕ್ಲೋಸ್ ಬರುತ್ತೆ, ಹೆವಿ ಗ್ಲೇಸ್ ಬರುತ್ತೆ.
ಓಕೆ, ಹಾಂ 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 ಹಾಂ
ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಸರ್ ಇದು. ಫ್ಲೋರಿಂಗು ಗ್ಲಾಸಿ ಫಿನಿಶ್ ಎಲ್ಲ.
ಎಲ್ಲ ಗ್ಲಾಸಿ ಫಿನಿಶ್ಡ್.
ಮ್ಯಾಟ್ ಬೇಕಾದ್ರೆ ಮ್ಯಾಟು ಸಿಗುತ್ತೆ. ಇವಾಗ ಸದ್ಯಕ್ಕೆ ನಾವು ಇದು ಸೆಟ್ ಮಾಡಿ ಸೆಲೆಕ್ಟ್ ಮಾಡಿದ್ದೀವಿ,
ಇದೇನಾ ಮಾಡಿದ್ ನಾವು? ಹಾಂ, ಇದೆ ಇದೆ.
ಹ್ಞೂ ಅದೇ.
ಇದು ಸೆಲೆಕ್ಟ್ ಮಾಡಿದ್ದೀವಿ ನೋಡಿ, ಸೂಪರ್ ಆಗಿದೆ. ಲೈಟಲ್ಲಿ ಗ್ರೇ ಮಿಕ್ಸು
ಹೌದಾ?
ಲೇಯಿಂಗ್ ಆದ್ಮೇಲೆ ತುಂಬ ಚೆನ್ನಾಗಿ ಬರ್ತದೆ.
ಓಕೆ, ಈಗ ವೇಣು ಮತ್ತು ನವೀನ ಇಬ್ಬರೂ ಕಾರ್ಗೆ ಸೀಟ್ಗೆಲ್ಲ ಇದಾಕಿಸ್ಬೇಕಿತ್ತು, ಸೀಟ್ ಕವರು. ಸೊ ಅಲ್ಲಿಗೆ ಹೋಗ್ತಿದ್ದಾರೆ. ಪಾಪ ನವೀನಂಗೆ ಬೆಳಿಗ್ಗೆ ವೇಣು ಒಂದೇ ಒಂದು ಫೋನ್ ಮಾಡಿ ಈ ಥರ ಹಾಕಿಸ್ಬೇಕು, ನನಗೆ ಗೊತ್ತಿಲ್ಲ ಎಲ್ಲಿ ಅಂದ ತಕ್ಷಣ ನವೀನ ಅವನ ಫ್ರೆಂಡ್ ಹತ್ರ ಕರ್ಕೊಂಡು ಹೋಗೋಕ್ಕೆ ಪಾಪ ಶಿರಾಯಿಂದ ಬೆಂಗ್ಳೂರಿಗೆ ಬಂದು ಕರ್ಕೊಂಡು ಹೋದ. ಸೊ ಇವರಿಬ್ಬರು ಅಲ್ಲಿ ವಿಡಿಯೋ ಮಾತಾಡ್ಕೊಂಡು ವೀಡಿಯೋ ಮಾಡಿದ್ದಾರೆ. ಬಟ್ ಅಲ್ಲಿ ಕಾರ್ಗೆ ಕನೆಕ್ಟ್ ಆಗಿಬಿಟ್ಟಿದೆ ಮೊಬೈಲು. ಸೊ ಅದರಿಂದ ವಾಯ್ಸ್ ಏನು ರೆಕಾರ್ಡ್ ಆಗಿಲ್ಲ, ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ. ಓಕೆ, ಈಗ ನೆಕ್ಸ್ಟು ಅಲ್ಲಿಗೆ ಹೋಗ್ತಾರೆ, ಹಂಗೆ ನೋಡ್ತಾ ಇರಿ. ಇನ್ನೂ ಏನೇನು ಮಾತಾಡಿದ್ದಾರೆ ನನಗೂ ಗೊತ್ತಿಲ್ಲ, ಅವನ್ನೇ ಕೇಳಿ ನೋಡೋಣ ಒಂದು ಸತಿ.
ಆ್ಯಕ್ಚುಲಿ ಇಲ್ಲಿ ನಾವು ಬಿಸಿಲು ಹೆಂಗಿದೆ, ಬ್ಯಾಂಗ್ಳೂರು ಬಿಸಿಲು ಮತ್ತು ಶಿರಾದಲ್ಲಿ ಬಿಸಿಲು ಹೆಂಗಿದೆ ಅಂತ ಅದ್ರ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಟೈಲ್ಸ್ ಎಲ್ಲ ಸೆಲೆಕ್ಷನ್ ಆದಮೇಲೆ ನಾವು ಇದು ಕಾರ್ದು ಆ್ಯಕ್ಸಸರೀಸ್ ಎಲ್ಲ ಹಾಕ್ಸೋಕ್ಕೆ ಹೋಗ್ತಿದ್ದಿದ್ದು. ಬಿಸಿಲು ಬಗ್ಗೆ ಮಾತಾಡ್ಕೊಂಡು ಹೋಗ್ತಿದ್ವಿ, ಅದು ನೋಡಿದ್ರೆ ರೆಕಾರ್ಡೇ ಆಗಿಲ್ಲ. ಅದು ಬಂದು ಬ್ಲೂಟೂತ್ಗೆ ಕನೆಕ್ಟ್ ಆಗ್ಬಿಟ್ಟು ಕಾರ್ದು ಬ್ಲೂಟೂತ್ ಕನೆಕ್ಟ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ವಾಯ್ಸ್ ಬಂದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಇದೊಂದು ವೀಡಿಯೋ. ನನಗೆ ತುಂಬ ಬೇಜಾರಾಗ್ತಿದೆ, ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಹೋಗಿದ್ವಿ, ವೀಡಿಯೋನೇ ನೀಟಾಗಿ ಏನದು ಆಡಿಯೋನೇ ಬಂದಿಲ್ಲ.
ಓಕೆ, ಇವಾಗ
ಸೊ ಈಗ ತಾನೇ ನಾವು ಜಸ್ಟ್ ಜೆ ಸಿ ರೋಡಿಗೆ ಬಂದ್ವಿ. ತುಂಬಾ ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ಕು. ಮತ್ತೆ ಇಲ್ಲಿ ಯಾವ ಅಂಗಡಿಗಳು ನೋಡ್ಬೇಕು ಅಂತಾನೆ ತುಂಬಾ ಕನ್ಫ್ಯೂಸ್. ನಾನು ಲಾಸ್ಟ್ ಟೈಮ್ ಹಾಕ್ಸಿದ್ದೆ. ಸೊ ನಾವು ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ವಿ.
ಸೊ ಇಲ್ಲೊಂದು ನ್ಯೂ ರೈಡ್ ಇನ್ಶೈನ್ ಅಂತ ಇದೆ.
ಅಷ್ಟರಲ್ಲಿ ಇಲ್ಲೊಂದು ಅಂಗಡಿ ಇದೆ.
ಸೊ ಇಲ್ಲಿ ಬಂದಿದೀವಿ, ಬೆಸ್ಟ್ ಪ್ರೈಸ್ ಹಾಕೊಡ್ತಿದ್ದಾರೆ.
ಹಾ ನೋಡಿ ನೋಡಿ ನ್ಯೂ ರೈಡ್ ಇನ್ಸೆಂಟ್ಸ್ ನಲ್ಲಿ ಅವರು ತುಂಬಾ ಬೆಸ್ಟ್ ಪ್ರೈಸು ಮತ್ತೆ ಕ್ವಾಲಿಟಿ ಮತ್ತೆ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ನಾವ್ ಏನೇನ್ ಹಾಕ್ಸಿದೀವಿ ಅಂದ್ಬಿಟ್ಟು ನಾವು ತೋರಿಸ್ತೀವಿ ಹಾಕ್ಬೇಕಾರೆ. ಅವರು ಈಗ ಲೀಸ್ಟ್ ಎಲ್ಲ ಹಾಕಿದ್ದಾರೆ ಇಲ್ಲಿ, ತೋರಿಸ್ತೀನಿ ನಾನು ನಿಮ್ಗೆ ಲೀಸ್ಟು.
ಸೀಟ್ ಕವರು ವಿತ್ ಮತ್ತೆ ಫ್ಲೋರ್ ಮ್ಯಾಟ್ ಮತ್ತೆ ಆ, ಇದು ರೈನ್ ಗಾರ್ಡ್ ಬರುತ್ತೆ, ಅದೊಂದು ಬರುತ್ತೆ. ಮತ್ತೆ
ರೈನ್ ಗಾರ್ಡು ಮತ್ತೆ ಇದು cooling paper.
ಮತ್ತೆ cooling paper, window full cooling paper ಹಾಕ್ಸಿದ್ವಿ, ಹೇಳಿದೀವಿ. ಆ, ಮತ್ತೆ ಎಲ್ಲ ಆರ್ಡರ್ ಕೊಟ್ಟಿದೀವಿ. ಸೀಟ್ ಕವರ್ ಹಾಕಕ್ಕೆ ಒಂದು ಫೋರ್ ಅವರ್ಸ್ ಬೇಕಂತೆ. ಸೊ ನೋಡೋಣ, ಆ, ಎಲ್ಲ ಹಾಕ್ಸಿದ್ಮೇಲೆ ನಿಮ್ಗೆ ಒಂದೊಂದಾಗೆ ತೋರಿಸ್ತೀವಿ.
ಸೊ ಇವಾಗ ಬಂದು ಇದು ಏನದು ಕೂಲಿಂಗ್ ಪೇಪರ್ ಹಾಕ್ತಿರೋದು ಇದು. ಸೊ ಕೂಲಿಂಗ್ ಪೇಪರ್ಗೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾವ್ರೆ. ಓಕೆ, ಇವಾಗ ಸೀಟ್ನೆಲ್ಲ ತೆಗೆದಿಟ್ಟಿದ್ದಾರೆ.
ನೋಡಿ ಸ್ಟೇರಿಂಗ್ ಗಾಡಿ ಇವತ್ತು ಹಾಕ್ತಾರೆ.
ಇದು ಬಂದು ಸ್ಟೇರಿಂಗಿಗೆ ನಾವು ಸೆಲೆಕ್ಟ್ ಮಾಡಿರೋದು. So steering leather seat, leather ಅಲ್ಲ ಇದು.
ಹ್ಞೂ, ಲೆದರ್, ಪ್ಯೂರ್ ಲೆದರ್.
ಇಲ್ಲೆಲ್ಲ ಸೀಟ್ ಎಲ್ಲ ತೆಗಿತಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ತೆಗ್ದಿದ್ದಾರೆ ಆಲ್ರೆಡಿ ಹಿಂದೆಗಡೆ. ಈಗ ತೆಗಿತಿದ್ದಾರೆ ಇಲ್ಲಿ, ತೆಗಿಯಪ್ಪ. ಇವಾಗ ಇಲ್ಲಿ ಸ್ಟೇರಿಂಗ್ ಕವರು ಹೊಲಿತಿದ್ದಾರೆ ಇವರು. ಸೊ ಇದು ಫುಲ್ ಫಿನಿಶ್ ಆದ್ಮೇಲೆ ನೋಡೋದಕ್ಕೆ ಚಂದ ಅದು. ಸೊ ಹೊಲಿತಿದ್ದಾರೆ ಈಗ, ಹೊಲಿಲಿ, ಫಿನಿಶ್ ಆದ್ಮೇಲೆ ತೋರಿಸ್ತೀನಿ ನಿಮ್ಗೆ. ವಾಟರ್ ರೆಸಿಸ್ಟೆಂಟ್, ವಾಟರ್ ರೆಸಿಸ್ಟೆಂಟ್ ಅಲ್ಲ. ಸೊ ಕಾರು ನೀರ್ ಬರುತ್ತಲ್ಲ, ಮಳೆ ನೀರು, ಸೊ ಅದು ಬೀಳಬಾರ್ದು ಅಂದ್ಬಿಟ್ಟು ಇದು ಹಾಕಿದ್ದಾರೆ ಈಗ. ಇದು ಹಾ rain guard, rain guard.
Rain guard
So ಇವಾಗ ಈ ಕಡೆ ಹಾಕ್ತಿದ್ದಾರೆ ರೈನ್ ಗಾರ್ಡ್ನ. ಸೊ ಇದೇ ರೈನ್ ಗಾರ್ಡ್ ಸರ್. ಇದು ಎಲ್ಲ ಇದಾಗಲ್ಲ ಅಲ್ಲ, ಬಿದ್ದೋಗಲ್ಲ ಅಲ್ಲ ಇದೆಲ್ಲ?
ಸರ್, ಅದಕ್ಕೆ ಪ್ರಮೋಟರ್ ಯೂಸ್ ಮಾಡ್ತೀವಿ ಸರ್.
ಹಿಂಗೆ ಮಾಡು, ಹೇಳಿ.
ನೋಡಿ ಇದು.
ಹಳಜಿ ನೋಡಿ, ಅದು ಒಂದು ಲಿಕ್ವಿಡ್ ಬರುತ್ತೆ, ಅದು ಫೈಬರ್ ಗಮ್ಮು ಗಿಮ್ಮು.
ಹಾ,
ನಿಮಗೆ ಪಾಲಿಶ್ ಇದ್ರೆ ನಿಮಗೆ ಅದು ಹಾಕಿದ ತಕ್ಷಣ ಅದು ಕ್ಲೀನಾಗಿ ಹಚ್ಕೊಳ್ಳುತ್ತೆ ಅದು.
ಓಹೋ, ಓಕೆ ಓಕೆ. ಹಾ, ಕಚ್ಕೊಂಡ್ಬಿಡುತ್ತೆ ಅದು.
ಅದು ತಿರ್ಗಾ ಹಾಕಾದ್ಮೇಲೆ ಒಂದ್ಸತಿ ಡೋರ್ ವೈಸರ್ ಮೆಲ್ಟ್ ಮಾಡ್ತೀವಿ.
ಹ್ಮ್, ಈ ಥರ ಹಾಕ್ತಾರೆ. ಸೀಟ್ ಕವರ್ ಎಲ್ಲ ತೆಗೆದ್ಬಿಟ್ಟವ್ರೆ ಪಾಪ
ಒಳ್ಳೆ ಪಂಪ್ ಮಾಡೋ ಪಂಪ್ ಪಂಪ್ ಬಂತು.
ಫುಲ್ಲು. ಆಮೇಲೆ ಸುಂದರವಾಗಿ ಪಳಪಳ ಅಂತ ಹೊಳೆಯುತ್ತೆ, ಅವಾಗ ತೋರಿಸ್ತೀನಿ ನಿಮಗೆ ಮ್ಯಾಜಿಕ್. ಕೂಲಿಂಗ್ ಪೇಪರ್ ಹಾಕ್ತಿದ್ದಾರೆ.
ಯಾ
ಏ ಫುಲ್ ಕಂಪ್ಲೀಟ್ ಆಗಿದೆ. ಸೊ ಇಟ್ಕೊಳ್ಳಿ, ಅಲ್ಲಿ ತೋರಿಸಿ ನೀಟಾಗಿ.
ನೋಡಿ ಅಣ್ಣ, ಜಿಗ್ಜಾಗ್ ಸ್ಟಿಚಿಂಗ್
ಸಾದಾ ಸೀದಾ ಇತ್ತು.
ನೋಡಿ, ಎಲ್ಲ ನೀಟಾಗಿ ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ದಾರೆ ನಮಗೆ. ಸೊ ಇವಾಗ ಸ್ಟೇರಿಂಗ್ ಕವರ್ ಫಿನಿಶ್ ಆಯ್ತು. ಇನ್ನ ಈಗ ಮ್ಯಾಟ್ ಹಾಕ್ತಿದ್ದಾರೆ.
ಇವತ್ತು ಮ್ಯಾಟ್ ಹಾಕ್ತಾ ಇದ್ದಾರೆ
ಸೊ ಈ ಮ್ಯಾಟ್ ಎಲ್ಲ ಫಿನಿಶ್ ಆದ್ಮೇಲೆ ತೋರಿಸ್ತೀನಿ <laughs> ಇರ್ಲಿ ಇರ್ಲಿ ಅಂತ ಬಂದ್ರು.
ನಮ್ ಬಾಸ್ ಇವರು. ನೋಡಿ ಅಲ್ಲಿ, ಅಲ್ಲಿ ನೋಡಿ ಅಲ್ಲಿ.
ಸೊ ಅದನ್ನು ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಗಲೀಜಿದೆ ಇಲ್ಲಿ.
ಇಲ್ಲಿ ತೋರಿಸಿ, ಇಲ್ಲಿ ವರ್ಕಿಂಗ್ ಇನ್ನೂ ನಡೀತಾ ಇದೆ,
ವರ್ಕಿಂಗ್ ಪ್ರೊಸೆಸ್ ಪ್ರೋಗ್ರೆಸ್, ಹಾ ಪ್ರೊಸೆಸಿಂಗ್, ಸಾರಿ ಪ್ರೊಸೆಸಿಂಗ್ ಇನ್ನು.
ಪ್ರೊಸೆಸಿಂಗ್.
ಇದಾದ್ಮೇಲೆ
ಪಾಪ ಆಕ್ಚುಲಿ ಅವ್ರು ಉಪವಾಸ ಇದಾರೆ ಅನ್ಸುತ್ತೆ, ಅವರು ಪಾಪ ವರ್ಕ್ ಮಾಡ್ತಾ ಇದಾರೆ. ಉಪವಾಸ ಇದ್ದೀರಾ?
ಉಪವಾಸ ಅಲ್ಲ ನೀವು? ಹೌದೌದು, ರಂಜಾನ್ ಅಲ್ಲ ಉಪವಾಸ.
ಹೊಟ್ಟೆ ತುಂಬಾ ಹಸಿ ಇತ್ತು, ಹಸಿತಾ ಇತ್ತು. ಆ ವೇಣು ಏನಾದ್ರು ಜ್ಯೂಸ್ ಕುಡಿಯೋಣ ಅಂತ ಹೋದ್ವಿ, ಜ್ಯೂಸ್ ಏನೋ ಸಿಗ್ಲಿಲ್ಲ ಇಲ್ಲಿ. ಆ ನೋಡಿದ್ರೆ ವೇಣು ಸಮೋಸ ತಿನ್ನೋಣ ಅಂತ ಹೇಳ್ದ. ಈರುಳ್ಳಿ ಸಮೋಸ ತಗೊಂಡು ವೇಣು ನೋಡ್ರಿ,
ಅವ್ನು ತಿಂದ್ಬಿಟ್ಟು ಅವ್ನ ಪಾಲಂದು, ಅದಕ್ಕೆ ನಾನು ಇವಾಗ
ನಾನು ಎರಡು ಸಮೋಸ ತಿಂದೆ. ವೇಣು ಎಷ್ಟು ತಿಂದಿರ್ಬೋದು ನೀವು ಕಮೆಂಟಲ್ಲಿ ಹಾಕಿ, ಎಷ್ಟು ತಿಂದಿದ್ದೇನೆ ಅಂತ ನೋಡೋಣ. ಯಾರು ಕರೆಕ್ಟಾಗಿ ಹೇಳ್ತಾರೋ ಅವ್ರಿಗೊಂದು ಗಿಫ್ಟ್. ಓಕೆ.
ನಾನೇ ಹೇಳ್ತೀನಿ,
ಹಾಂ,
ಇಲ್ಲೊಂದಾ?
ಏ ಬೇಡ ಬೇಡ ಬೇಡ, ಅವ್ರು ಕಮೆಂಟಲ್ಲಿ ಹಾಕಿ, ಹೇಳೋದು ಬೇಡ.
ಓಕೆ, ಇವಾಗ ಎಲ್ಲ ರೆಡಿ ಆಗಿದೆ. ಸೊ ಫಿಟ್ ಮಾಡ್ತಿದಾರೆಲ್ಲ. ಇದೆಲ್ಲ ಫಿಟ್ ಮಾಡಿ ಅಲ್ಲಿ ಕಾರಲ್ಲೆಲ್ಲ ಹಾಕ್ತಾರಲ್ಲ, ಅವಾಗ ತೋರಿಸ್ತೀನಿ ನಿಮಗೆ ಫುಲ್ ಫೈನಲ್ ಹೆಂಗ್ ಬರುತ್ತೆ ಔಟ್ಪುಟ್ ಅಂತ. ಓಕೆ, ಇವಾಗ ಫುಲ್ ಫಿನಿಶ್ ಆಯ್ತು ನಮ್ಮ ಕಾರು. ಸೊ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಇದೆಲ್ಲ ಹಾಕ್ಸಿದ್ದೀನಿ ಇದು ಮತ್ತೆ ಇಲ್ಲಿ.
ಹಾಂ ಹ್ಞೂ
ಸೊ ಕಾರ್ ನೋಡಿ ಒಳಗಡೆ ತೋರ್ಸು. ಸೊ ಫ್ಲೋರ್ ಮ್ಯಾಟ್ ತೋರ್ಸು. ಸೊ ಫ್ಲೋರ್ ಮ್ಯಾಟ್ ಬಂದು ನೋಡಿ ಹಳೇದೆ, ಬಟ್ ಇದೆಲ್ಲ ಹಾಕ್ಸಿರೋದು ಹೊಸದು.
ಇದೆಲ್ಲ ಕೆಳಗಡೆ ಫ್ಲೋರ್ ಮ್ಯಾಟ್ ಹೊಸದು ಹಾಕ್ಸಿರೋದು ನೋಡಿ. ಇದು ಫಿನಿಶಿಂಗ್ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಇಲ್ಲಿ ನೋಡಿ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಇದೆಲ್ಲ.
ಇಲ್ಲೆಲ್ಲ ತೋರಿಸ್ತಾ?
ಹಾ,
ಓಕೆ ಓಕೆ ಇನ್ನ ನಾವು ತುಂಬ ಎಷ್ಟು ಗಂಟೆ ಬಂದಿದ್ದು ನಾವಿನ್ನ? ನಾವು
ನಾವು ಒನ್ ತರ್ಟಿ
ಒನ್ ತರ್ಟಿಗೆ ಬಂದಿದ್ದು ನಾವು. ಈಗ ಮ್ಯಾಕ್ಸಿಮಮ್ ಅಂದರೆ ಏಳು ಗಂಟೆ ಟೈಮು. ಸೊ ಸರ್ ಬನ್ನಿ.
ಇವರೇ ಸರ್, ನಿಮ್ಮ ಹೆಸರು?
ಸೈಯದ್ ಜುಬೇರ್.
ಸೈಯದ್ ಸೈಯದ್ ಜುಬೇರ್ ಅಂತ.
ಜುಬೇರ್.
ಸೊ ಇವ್ರ ಅಂಗಡಿಗೆ ಬನ್ನಿ, ಎಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಡ್ತಾರೆ.
ಒಳ್ಳೆ ಕ್ವಾಲಿಟಿ.
ಆ್ಯಕ್ಚುಲಿ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ನಂಗೆ ತುಂಬ ಇಷ್ಟ ಆಯಿತು ಸರ್. ಸೀಟ್ ಎಲ್ಲ ಕವರ್ ಎಲ್ಲ ತುಂಬ ಇಷ್ಟ ಆಯಿತು ನೀವು ಫಿಟ್ ಮಾಡಿದ್ದೆಲ್ಲ. ಸೊ ಖಂಡಿತವಾಗ್ಲೂ ನಮ್ಮ ಕಡೆಯಿಂದ ಯಾರೇ ಬಂದರೂ ಸಜೆಸ್ಟ್ ಮಾಡ್ತೀನಿ ನಿಮಗೆ. Thank you, thank you. So ಯಾವುದು ಪ್ರಮೋಷನ್ ಅಲ್ಲ ಇದು ಆಮೇಲೆ. ಓಕೆ, ಇನ್ನು ನಾವು ಮನೆಗೆ ಹೋದ್ಮೇಲೆ ಸಿಗ್ತೀವಿ ನಿಮಗೆ.
ಏನಮ್ಮ ಬಾಳೆಹಣ್ಣು ತಿನ್ಕೊಂಡು ಕೂತಿದ್ಯಾ?
ತಿಂತ ಬಾಳೆಹಣ್ಣು ತಿಂತಾ ಇದ್ದೀನಿ. ಯಾಕೆ ತಿನ್ಬಾರ್ದ?
ತಿನ್ಬಾರ್ದು.
ಯಾಕೆ?
ಯಾರನ್ನ ಕೇಳಿ ತಿಂತಿದ್ಯಾ ನೀನ್ ಬಾಳೆಹಣ್ಣ?
ಹೌದಾ?
ಹೇಳಮ್ಮ.
ತಿಂದೇನಪ್ಪ ಬಾಳೆಹಣ್ಣು?
ಹಾ, ಈಗ ತಿನ್ನು. ಓಕೆ, ಯಾವ್ದಮ್ಮ ಇದು ಬಾಳೆಹಣ್ಣು? ಇದು ಪಚ್ಚ ಬಾಳೆಹಣ್ಣು. ಸ ನಮ್ಮ ಮಗು ಮಗು ಬಂಗಾರಿ ಮಗು ಯಾವಾಗ್ಲೂ ಮಲಗಿರೋದೆ ಬಂಗಾರಿ ಮಗುದು. ಏನ್ ಮಾಡೋದು ಯಾವಾಗ್ಲೂ ಮಲಗಿರೋದು ಬಂಗಾರಿ ಮಗುದು ಮಲಗಿರೋದು. ಮೂಗ್ ಬಾ ಮೂಗ್ ನೋಡು, ಬಾಯಿ ನೋಡು, ಆ ಕಣ್ಣು ಪಿಳಿ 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 ಬಿಟ್ಕೊಂಡು ನೋಡೋದು ನೋಡು, ಕಣ್ಣು ಪಿಳಿ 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 ಅಂತ. ಪಾಚಳ ಬಂಗಾರ ಯಾವಾಗ್ಲೂ ಪಾಚಂಡಿರಪ್ಪ, ಎದೊಳ್ಬೇಡ. ಏನು ಎದ್ಗಿದ್ದು ಮಾಡ್ಬಿಟ್ಟೆ ಆಮೇಲೆ ಪಾಚಂಡೇ ಇರು. ಸುಂದ್ರ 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 ಮಡಿ ಬಂಗಾಡಿ ಮಡಿ. ಆಯ್ತು ಪಾಚಳಪ್ಪ, ಕಚ್ಚಕ್ ಬರೋದು ನೋಡಿ ಅವನು. ಕೋಪ ಕೋಪ ಮೂಗು ಮೂಗಲೇ ಇರುತ್ತೆ ಕೋಪ. ಕಚ್ಚ, ಅದೇನು ಕಚ್ತೆ, ಕಚ್ಚ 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 ಬಂಗಾರ ಕಚ್ಚಲ್ಲ ಇದು ಯಾರಿಗೂ. ಓಕೆ, ಈಗ ವೆದರು ಎಷ್ಟು ಚೆನ್ನಾಗಾಗಿದೆ ಅಂದರೆ ಇವತ್ತು ಮಳೆ ಬರೋ ಥರ ಇದೆ ವೆದರ್. ನನ್ನ ಮೊಬೈಲ್ ಯಾಕೋ ಕಲರ್ ಬಂದ್ಬಿಟ್ಟಿದೆ ಕ್ಯಾಮ್ರಾ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನೋ ಇಟ್ಬಿಟ್ಟು ಹಂಗೋಗಿ ಸೀರಿಯಲ್ ನೋಡ್ತವ್ರೆ.
ಇಷ್ಟು ಎಷ್ಟು ಜೋರಾಗಿ ಸೌಂಡ್ ಕೊಟ್ಕೊಂಡು ನೋಡ್ತಾವ ನೋಡಿ.
ಆ ಸುರಿಲಿ ಸುರಿಲಿ
ಸುರಿಲಿ ಸುರಿಲಿ ಸುರಿಲಿ ಸುರಿಲಿ ಸುರಿಲಿ. ಟೊಮೊಟೊ
ಟಮಾಟೆ ಟಮಾಟೆ.
ಇದು ನಮ್ಮ ಚರಿಗೆ, ಇದು ನಮ್ಕ.
ಇದು ನಮ್ಮ ಚರಿಗೆ ಲಿವರ್, ಇದು ನಮ್ ನಮ್ಕ ಪಿಸ್ಸು.
ಇದೇನು?
ಇದು ಈರುಳ್ಳಿ ಅದು ಇದು ಕಟ್ ಮಾಡಿರೋದು.
ಹ್ಮ್ Okay okay.
ಏನ್ ಮಾಡ್ತಾರೆ ಗೊತ್ತಿಲ್ಲಲ್ಲ.
ಏ ಸಾಂಬಾರೇನಪ್ಪ, ಫ್ರೆಶ್ ಫಿಶ್ ಫ್ರೈ.
ಸಾಂಬಾರೇನಮ್ಮ?
ಹ್ಞೂ ಫ್ರೈ ಎಲ್ಲ ಮಾಡೋಕ್ಕಾಗಲ್ಲ ಇನ್ನು.
ಫಿಶ್ಶು. ಓಕೆ, ಹುಳಿ ಗೊಜ್ಜಿಲ್ದಿರ ಅಂತ ಒಂದು ಸಾಂಬಾರು ಮಾಡಮ್ಮ.
ಈಗ ತಾನೇ ಜಸ್ಟ್ ಬಂದೆ ನಾನು, ಜಸ್ಟ್
ಅಮ್ಮ ಟೊಮೆಟೊ ಆಫ್ ಮಾಡ್ಲಾ? ಉಕ್ಕಿ ಹರಿತಾ ಐತೆ. ಈಗಷ್ಟೇ ವೇಣು ಬಂದ ನೋಡಪ್ಪ.
ಈಗಷ್ಟೇ ವೇಣು. ಆ ನಂಕ
ಏ ಇಟ್ಟಿದ್ದೆ ಎಲ್ಲ ತಿಂದ್ರು, ಇನ್ನೊಂದು ಸ್ವಲ್ಪ ಇಟ್ಟೆ ಇವರು. ತಗೋ.
ಇರು, ಹೆಂಗಿದೆ ನೋಡೋಣ.
Easy bites,
Easy whites.
Easy bites ಹೆಂಗಿರುತ್ತೆ ಅಂತ ಗೊತ್ತಿಲ್ವಾ? ಏನು ತಿಂದೇ ಇಲ್ಲ ಇವನು.
ಮತ್ತೆ ತಿನ್ನು. ಓಕೆ, ಈಗ ಫಿಶ್ ಸಾಂಬಾರ್ ಮಾಡ್ಬೇಕಾದ್ರೆ ಇದು ಅಮ್ಮ ಲಿವರ್ ಆಫ್ ಮಾಡ್ಲಾ ಚೆರಿಗೆ?
ಈಗ ಇನ್ನೊಂದು
ಇಲ್ಲ.
ಈಗ ಈಗ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ ನಾನು ರೆಸ್ಟ್ ಮಾಡ್ಬೇಕು.
ಹ್ಞೂ ಇಲ್ಲಿ ನೋಡಿ, ಇದನ್ನ ನೋಡಿ, ಇದನ್ನ ನೋಡಿ, ನಮ್ಗೆ ಬಟ್ಟೆ ಮಾಡಿಸ್ತಾ ಇದ್ದಾರೆ. ಅಮ್ಮನ ಬಟ್ಟೆ ಇಟ್ಕೊಂಡು ಡ್ಯಾಡಿ ಏನು ರೊಮ್ಯಾನ್ಸ್ ಬಟ್ಟೆಲಿ.
ಏನು ಡ್ಯೂಟಿ ನಾಚ್ಕೋತೀಯ?
ಅದೇ ಏನಕ್ಕೆ ನಾಚ್ಕತ್ತೀಯ? ನಮ್ಮ ಮನೇಲಿ ಎಲ್ಲಾರು ಎಲ್ಲಾ ಕೆಲ್ಸನೂ ಮಾಡ್ತೀವಿ, ಅದ್ರಲ್ಲಿ ಏನಿದೆ ನಾಚ್ಕೊಳ್ಳೋ ಅಂಥದ್ದು?
ನಾಚ್ಕೊಳ್ಳೋದೇನಿಲ್ಲ.
ಹಾ, ಮತ್ತೆ ಅವ್ವ ಅಮ್ಮನ ಬಟ್ಟೆ ಇಟ್ಕೊಂಡು ವಾಸನೆ ನೋಡ್ತಾ ಇತ್ತು, ಅಮ್ಮನ ವಾಸನೆ ಡ್ಯಾಡಿ. ನೋಡೋದೇನಮ್ಮ ಏನ್ ಲವ್,
ಅರೆ ಗೋವಿಂದ ಗೋವಿಂದ ನಾರಾಯಣ.
ಏನ್ ಲವ್ ನೋಡ್ದೇನಮ್ಮ ಡ್ಯಾಡಿಗೆ ನಿನ್ ಮೇಲೆ? ಅಲ್ಲ ಆ ಓಕೆ, ಮಗುನ್ ತಿಂತೈತಪ್ಪು. ಈಗ ಫಿಶ್ ಸಾಂಬಾರ್, ವೈಟ್ ರೈಸ್, ನಮ್ಮ ಚೆರಿಗೆ ಲಿವರ್, ಮೊಟ್ಟೆ ಸಾಂಬಾರ್, ಫಿಶ್ ಫ್ರೈ. ಓಕೆ, ಎಲ್ಲ ತಿಂತಾ ಇದ್ದಾರೆ ಅಮ್ಮ ಜೊತೆಗೆ ಮುದ್ದೆ, ವೇಣು ರೈಸು. ಚೆನ್ನಾಯ್ತೇನಾ? ಸೊ ನಾವು ಇವೆಲ್ಲ ರೆಸಿಪಿ ಗೊತ್ತಲ್ಲ. ಓಕೆ, ಈಗ ಊಟ ಮಾಡಿಬಿಟ್ಟು ಸಿಕ್ಕೋಣ. ಓಕೆ, ಇವತ್ತು ನೋಡಿ ಏನಂದ್ರೆ, ನಮ್ಮ ಮನೆ ಹತ್ರ ಕಂಬಿ ಅಲ್ಲಿ ಹೊಸ ಮನೆ ಕಟ್ಟಿಸ್ತಿದೀವಲ್ಲ, ಅಲ್ಲಿ ಕಂಬಿ ಕಳ್ತನ ಮಾಡಕ್ ಬಂದಿದ್ದಾರೆ.
ಕೊಟ್ಟಿದ್ದೀನಿ ಸರಿಯಾಗಿ.
ಓ ವೇಣು ಸರಿಯಾಗಿ ಒಂದು ಕೊಟ್ಟ. ಏನಂದ್ರೆ ಆಲ್ಮೋಸ್ಟ್ ಅಲ್ಲೆಲ್ಲ ಮನೆ ಕಟ್ತಿದೀವಲ್ಲ, ಸೊ ಎಲ್ಲರೂ ಆ ಸೈಟಲ್ಲಿ ಇರೋರು ಎಲ್ಲರೂ ಮನೆ ಕಟ್ತಿದೀವಿ. ಸೊ ಅಲ್ಲಿ ಕಂಬಿಗಳು ರಾ ಇಷ್ಟೊತ್ತಿಗೆ ಹೋಗ್ಬಿಟ್ಟು ಕಳ್ತನ ಮಾಡ್ತಾರೆ. ಮತ್ತೆ ಮಧ್ಯಾಹ್ನ ಎಲ್ಲ ಊಟ ಮಾಡಿ ರೆಸ್ಟ್ ಮಾಡಿರ್ತಾರೆ, ಯಾರು ಆಚೆ ಇರಲ್ಲ ಅಂದ್ಬಿಟ್ಟು ಮಧ್ಯಾಹ್ನ ಕಳ್ತನ ಮಾಡಕ್ ಬಂದವ್ರಿಗೆ. ಸೊ ಏನು ಕಳ್ತನ ಏನು ನಾವು ನೋಡಿ, ಅವ್ರು ಗಟ್ಟಿಮುಟ್ಟಾಗಿ ಅವ್ರೆ, ಕೈ ಕಾಲು ಏನೋ ಏನು ಬಿದ್ದೋಗಿಲ್ಲ, ಎಲ್ಲ ಚೆನ್ನಾಗೇ ಐತೆ, ಆದ್ರೂ ಕಳ್ತನ ಮಾಡ್ತಾರೆ. ಏನು ಹೇಳ್ತೀರೋ ಇಂಥವ್ರಿಗೆ ಏನಂತ ಗೊತ್ತಿಲ್ಲ. ಆಯ್ತು, ನಾವು ಕಷ್ಟಪಟ್ಟು ಅಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕಂಬಿಗಳು ಹಾಕ್ಸೋದು, ಈ ಕಚಡ ನನ್ನ ಮಕ್ಕಳು ಬಂದು ಕಳ್ತನ ಮಾಡ್ಕೊಂಡು ಹೋಗ್ತಾ ಇರೋದು.
ಅದೇ
ಅದೇನು ಕಳ್ತನ ಮಾಡ್ತಾರೋ ಏನೋ, ಮನುಷ್ಯರಿಗೆ ದುಡ್ಕೊಂಡು ತಿನ್ನೋಕ್ಕಂತೂ ಯೋಗ್ಯತೆ ಇಲ್ಲ.
ಅವನು ಇಬ್ರು ಹೆಂಗೆ ಚೆನ್ನಾಗಿದ್ದಾರೆ, ದುಡ್ಕೊಂತೀನ, ಅದೇ ಪೊರ್ಕಿಗಳ ಥರ ಇದ್ದಾರೆ.
ನಾನು ಇದ್ದಿದ್ರೆ ಮಾತ್ರ ಇನ್ನೂ ಕೊಡ್ತಿದ್ದೆ ಎರಡು.
ಎಷ್ಟು ಕೋಪ ಬಂತಂದ್ರೆ ಅಷ್ಟು ಕೋಪ ಬಂತು. ಏನು ಇಷ್ಟು ಕಂಬಿನ ಎತ್ಕೊಂಡು ಸೈಡಲ್ಲಿ ಇಟ್ಟವ್ರೆ ಕಳ್ಳರ ಥರ.
ಹಾಂ,
ಹಾ, ಇಷ್ಟು ಕಂಬಿನ, ಇಷ್ಟು ಕಂಬಿ, ಇಷ್ಟು ಇಷ್ಟು ಉದ್ದ ಕಂಬಿನ ಕಲ್ ಸೈಡಲ್ಲಿ ಇಟ್ಬಿಟ್ಟು ಆಮೇಲೆ ಮೆತ್ತಗೆ ಬರ್ತಾವ್ರೆ. ನಾವು ವೆಯ್ಟ್ ಮಾಡಿದೆ ಅಜ್ಜ, ವೆಯ್ಟ್ ಮಾಡಿ ಕೊಟ್ಟೆ ನೋಡು ಸರಿಯಾಗಿ ಒಂದು.
ಹ್ಞೂ, ಒಳ್ಳೇದು ಮಾಡಿದ್ಯಾ.
ಹ್ಮ್
ಇನ್ನೊಂದೆರಡು ಕೊಡಬೇಕಿತ್ತು.
ಏ ಇನ್ನೇನು ಮತ್ತೆ ನಮ್ಮ ಸ್ವಲ್ಪ ಅಲ್ಲಿಗೆ ಹೋಗ್ಬೇಕಿತ್ತಲ್ಲ, ಅಲ್ಲಿ S P road J C ರೋಡ್ಗೆ ಹೋಗ್ಬೇಕಿತ್ತಲ್ಲ.
ಪೊಲೀಸವ್ರಿಗೆ ಹಿಡ್ಕೊಡ್ಬೇಕಿತ್ತು ನೀನು. ಅಲ್ಲ, ಪೊಲೀಸವ್ರಿಗೆ ಹಿಡ್ಕೊಡ್ಬೇಕಿತ್ತು ನೀನು.
ಏ ಇಟ್ಕೊಡೋಣ ಅಂತ ಇದು ಮಾಡಿ ಕಾಲು ಕಾಲಿ ಕೈ ಕೈ ಇಟ್ಕೊಳಕ್ಕೆ ಬರ್ತಾರೆ. ಇನ್ನೇನು ಪಾಪ ಹೋಗ್ಲಿ ಬಿಡು, ಇನ್ನೊಂದು ಚಾನ್ಸ್ ಕೊಡೋಣ ಅಂದ್ಬಿಟ್ಟು ಬಿಟ್ಟು ಕಳಿಸ್ದೆ. ಮತ್ತು ಅಲ್ಲಿಗೆ ಹೋದೆ ನಾನು. ಅದಕ್ಕೆ
ಏನು ಮಾಡ್ತಾನೆ ಅಂದರೆ ವೇಣು ನನಗೆ ತಲೆಗೆ ಮಸಾಜ್ ಮಾಡ್ತಾನೆ ಎಣ್ಣೆ ಹಾಕಿ. ಈ ಏನು ಬೇಸಿಗೆಗಾಲ ಅಲ್ಲ, ಬೇಸಿಗೆ ಏನು ಮಾಡ್ತಿದ್ಯಾ, ಈ ಕೋಳಿ ಎಕ್ಕಂಗೆ ಎಕ್ತವನೆ.
ಮಸಾಜು
ಸೊ ಏನಂದರೆ ಈ ಬೇಸಿಗೆ ಅಲ್ಲ, ಬೇಸಿಗೆಯಲ್ಲಿ ಸ್ವಲ್ಪ ತಣ್ಣಗಿರಲಿ.
ಡ್ಯಾಂಡ್ರಫ್ ಸ್ವಲ್ಪ ಜಾಸ್ತಿ ಆಗುತ್ತೆ ಶೆಕೆಗೆ.
ಮತ್ತು ಇನ್ನೊಂದು ಹೆಲ್ಮೆಟ್ ಹಾಕೊಂಡೆ ತಿರ್ಗಾಡ್ತೀವಲ್ಲ, ಕೂದಲು ಸ್ಟ್ರಾಂಗ್ ಆಗಿರುತ್ತೆ, ಡ್ಯಾಂಡ್ರಫ್ ಬರೋಲ್ಲ. ಆಮೇಲೇನು ಈ ಬಿಸಿಲಿಗೂ ಸ್ವಲ್ಪ ಕೂಲಾಗುತ್ತೆ, ತಂಪಾಗಿರುತ್ತೆ ಅಂತ ಆಯಿಲ್ ಹಾಕಿಸ್ಕೊಂಡು ಮಸಾಜ್ ಮಾಡೋ. ಇದು ನಾವು ಹಾಕೊಂಡಿರೋದು ಕೇವಲ ಹತ್ತು ರೂಪಾಯಿ coconut oil.
Coconut oil.
So okay, next ವಿಡಿಯೋದಲ್ಲಿ ಸಿಗ್ತೀವಿ ನಿಮಗೆ.
ಅಲ್ಲಿವರೆಗೂ ಸೊ ನಮ್ಮ ವಿಡಿಯೋನ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇರಿ. ಮತ್ತೆ ಇನ್ನೊಂದು ವ್ಲಾಗ್ ಬರೋಗಂಟ ವೆಯ್ಟ್ ಮಾಡಿ. ಸೊ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. Next vlog.
next ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನೀವೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.